ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ bhakthivaibhava YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಆಷಾಢ ಮಾಸ ಮುಗಿದ ಮೇಲೆ ಬರುವುದೇ ಶ್ರಾವಣ ಮಾಸ. ಹಾಗಿದ್ದರೆ ಈ ಒಂದು ಶ್ರಾವಣ ಮಾಸದ ಮಹತ್ವವೇನು, ಹಾಗೆ ಈ ಒಂದು ಶ್ರಾವಣ ಮಾಸದಲ್ಲಿ ಯಾವ ವಾರ ಯಾವ ದೇವರನ್ನು ಪೂಜೆ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಹಾಗೆ ತಮ್ಮ ಮನೆಯಲ್ಲಿ ಸಂಪತ್ತು ಅಭಿವೃದ್ಧಿ ಹೊಂದುತ್ತೆ ಅನ್ನುವ ವಿಷಯವನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ತಿಳಿದುಕೊಳ್ಳುವ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೋದಲ್ಲಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಶ್ರಾವಣ ಮಾಸ ಅಂದರೆ ಒಂದು ಹಬ್ಬಗಳ ಸರಮಾಲೆಯ ಮಾಸ ಅಂತಲೇ ಹೇಳಬಹುದು. ಯಾಕೆಂದರೆ ಆಷಾಢ ಮಾಸವು ಶೂನ್ಯ ಮಾಸವಾಗಿದ್ದು ಇದರಲ್ಲಿ ಯಾವುದೇ ರೀತಿಯ ಆಚರಣೆಯನ್ನು ನಾವು ಕೈಗೊಳ್ಳುವುದಿಲ್ಲ. ಹಾಗೆ ಆಷಾಢ ಮಾಸ ಮುಗಿದ ನಂತರ ಬರುವ ಶ್ರಾವಣ ಮಾಸದಲ್ಲಿ ಅತ್ಯುನ್ನತ ಹಬ್ಬಗಳನ್ನು ಹಾಗೆ ತುಂಬ ಆಚರಣೆಗಳನ್ನು ನಾವು ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಶ್ರಾವಣ ಮಾಸ ಇದೊಂದು ತುಂಬ ಮಹತ್ವವಾದ ಮಾಸವಾಗಿದೆ ಅಂತಲೇ ಹೇಳಬಹುದು. ಶ್ರಾವಣ ಮಾಸ ಶಿವನಿಗೆ ತುಂಬ ಪ್ರಿಯವಾಗಿದ್ದು, ಶ್ರಾವಣ ಮಾಸದಲ್ಲಿ ನೀವು ಶಿವನನ್ನು ಪೂಜಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಗೊಳ್ಳುತ್ತದೆ ಹಾಗೂ ಮನೆಯ ಯಜಮಾನರಿಗೆ, ತಮ್ಮ ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದಾಗುತ್ತದೆ. ಶ್ರಾವಣ ಮಾಸದಲ್ಲಿ ಶಿವನನ್ನು ಪೂಜಿಸುವುದು ಹೇಗೆ ಎಂದರೆ, ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಿವನಿಗೆ ಅಭಿಷೇಕ, ಅರ್ಚನೆ ಮುಂತಾದವುಗಳನ್ನು ಮಾಡಿದ್ದೇ ಆಗಿದ್ದಲ್ಲಿ ನೀವು ಅಂದುಕೊಂಡಿದ್ದು ನೆರವೇರುತ್ತದೆ. ಶ್ರಾವಣ ಮಾಸದಲ್ಲಿ ಬರುವಂತಹ ಈ ಒಂದು ಸೋಮವಾರದಂದು ನೀವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಮುಂದೆ ಜೀವನದಲ್ಲಿ ತುಂಬ ಒಳ್ಳೆಯದಾಗುತ್ತದೆ. ಹಾಗೆ ಶ್ರಾವಣ ಮಾಸ ಯಾಕೆ ಮಹತ್ವದ್ದು, ಶ್ರಾವಣ ಮಾಸದಲ್ಲಿ ಯಾವ ದೇವರಿಗೆ ಪೂಜೆ ಮಾಡಿದ್ರೆ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಶ್ರಾವಣ ಮಾಸದಲ್ಲಿ ನೀವು ಶಿವನನ್ನು, lakshmi ಯನ್ನು, ವಿಷ್ಣುವನ್ನು ಆರಾಧಿಸಿದರೆ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಆಗುತ್ತದೆ. ಹಾಗೆ ಶ್ರಾವಣ ಮಾಸ, ಶ್ರಾವಣ ಸೋಮವಾರದಂದು ನೀವು ಶಿವನನ್ನು ಪೂಜೆ ಮಾಡಲೇಬೇಕು. ಶಿವನನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದಲ್ಲದೆ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಆಗುತ್ತವೆ. ಶ್ರಾವಣ ಮಾಸ ಎಂಬುದು ಯಾಕೆ ಮಹತ್ವದ್ದು ಅಂತಂದರೆ ಅದರಲ್ಲಿ ಬರುವಂತಹ ಹಬ್ಬಗಳ ಆಚರಣೆ ಆಗಿರ್ಬೋದು. ಅಂದರೆ ಶೂನ್ಯ ಮಾಸ ಮುಗಿದ ನಂತರ ಬರುವುದೇ ಶ್ರಾವಣ ಮಾಸವಾಗಿರುವುದರಿಂದ ಅದರಲ್ಲಿ ಸಾಲು ಸಾಲು ಅಂದರೆ ಸರತಿ ಸಾಲಾಗಿ ನಿಮಗೆ ಹಬ್ಬಗಳು ಬರುತ್ತವೆ. ವರಮಹಾಲಕ್ಷ್ಮಿ ವ್ರತ, ಹಾಗೆ ರಕ್ಷಾಬಂಧನ, krishna ಜನ್ಮಾಷ್ಟಮಿ, ನಾಗರ ಪಂಚಮಿ, ಈ ರೀತಿ ಅನೇಕ ವ್ರತಗಳು, ಹಬ್ಬಗಳು ನಿಮಗೆ ಆಚರಿಸಲ್ಪಡುವುದಕ್ಕೆ ಈ ಒಂದು ಮಾಸ ಅತ್ಯುತ್ತಮವಾಗಿದ್ದು, ಶ್ರಾವಣ ಮಾಸದಲ್ಲಿ shiva ಅಮೃತವನ್ನು ತನ್ನ ಗಂಟಲಿನಲ್ಲಿ, ಅಂದರೆ ತನ್ನ ಭಕ್ತರಿಗೋಸ್ಕರ ಅಮೃತವನ್ನು ಕೂಡ ಮಂಥನದಲ್ಲಿ, ಶಿವಮಂಥನದಲ್ಲಿ ಅಮೃತವನ್ನು ಕೂಡ ತನ್ನ ಗಂಟಲಿನಲ್ಲಿ ಇಟ್ಟುಕೊಂಡು ನೀಲಕಂಠನಾಗಿದ್ದಾರೆ. ಹಾಗೆ ಈ ಒಂದು ಮಾಸದಲ್ಲಿ ಪಾರ್ವತಿ ದೇವಿ ಈ ಒಂದು ಅಮೃತವನ್ನು ಕುಡಿಯಬೇಕಾದರೆ ಶಿವನನ್ನು ತಡೆಯೋದಕ್ಕೆ ಬಂದು ಆ ಒಂದು ವಿಷವನ್ನು ಗಂಟಲಿನಲ್ಲಿಯೇ ಉಳಿಯುವ ಹಾಗೆ ಪಾರ್ವತಿ ಮಾಡಿ ತನ್ನ ಶಿವನಿಗೆ, ಅಂದರೆ ತನ್ನ ಅರ್ಧ ನಾರೇಶ್ವರನಿಗೆ ಬಂದು ನೀಲಕಂಠ ಎಂಬ ಹೆಸರನ್ನು ಕುಡಿಯುತ್ತಾರೆ. ತನ್ನ ಭಕ್ತರನ್ನು ರಕ್ಷಿಸುವ ಸಲುವಾಗಿ ಈ ಒಂದು ಶ್ರವಣ ಮಾಸದಲ್ಲಿ shiva ಈ ರೀತಿಯಾಗಿ ನಡೆದುಕೊಳ್ಳುತ್ತಾರೆ. ಹಾಗೆ ವಿಷ್ಣುವು ಕೂಡ ಶ್ರವಣ ನಕ್ಷತ್ರದಲ್ಲಿ ಜನಿಸುವುದರಿಂದ ಶ್ರವಣ ಮಾಸ ತುಂಬ ಪ್ರಮುಖವಾಗಿದೆ. ಹಾಗೆ ಈ ಒಂದು ಮಾಸದಲ್ಲಿ ಅನೇಕ ದೇವಾದಿ ದೇವತೆಗಳನ್ನು ನೀವು ಪೂಜಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತಲೇ ಹೇಳಬಹುದು. ಶ್ರವಣ ಮಾಸದಲ್ಲಿ ಬರುವ ಪ್ರಮುಖ ಹಬ್ಬಗಳೆಂದರೆ ನಾಗರ ಪಂಚಮಿ, ವರಮಹಾಲಕ್ಷ್ಮಿ ವ್ರತ, ಹಾಗೆ krishna ಜನ್ಮಾಷ್ಟಮಿ, ರಕ್ಷಾಬಂಧನ. ಈ ನಾಗರ ಪಂಚಮಿ ಯಾವಾಗ, ಯಾವ ದಿನದಂದು ಬಂದಿದೆ ಎಂದರೆ ಈ ವರ್ಷ 2025ನೇ ಜುಲೈ 29ನೇ ತಾರೀಕಿನಂದು ನಾಗರ ಪಂಚಮಿಯನ್ನು ಆಚರಣೆ ಮಾಡುತ್ತಾರೆ. ಹಾಗೆ ವರಮಹಾಲಕ್ಷ್ಮಿ ವ್ರತವನ್ನು ಇದೇ ಶ್ರಾವಣ ಮಾಸದಲ್ಲಿ ಆಗಸ್ಟ್ ತಿಂಗಳಿನಲ್ಲಿ 2025 ಆಗಸ್ಟ್ 8ನೇ ತಾರೀಕಿನಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಕೂಡ ಆಚರಣೆ ಮಾಡುತ್ತಾರೆ. ಇದಾದ ನಂತರ ರಕ್ಷಾಬಂಧನ ಕೂಡ, ಅಂದರೆ ಇದೇ ತಿಂಗಳ ಆಗಸ್ಟ್ 9ನೇ ತಾರೀಕು 2025 ಆ ರಕ್ಷಾಬಂಧನ ಕೂಡ ಆಚರಣೆ ಮಾಡುತ್ತಾರೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಮರುದಿನವೇ ರಕ್ಷಾಬಂಧನ ಬಂದಿದೆ. ಅಂದರೆ ಹುಣ್ಣಿಮೆಯ ದಿನ, ಶ್ರವಣ ಮಾಸದ ಹುಣ್ಣಿಮೆಯ ದಿನ ರಕ್ಷಾಬಂಧನ ಕೂಡ ಆಚರಣೆಯನ್ನು ಮಾಡುತ್ತಾರೆ. ಹಾಗೆ ಇದೇ ತಿಂಗಳ ಆಗಸ್ಟ್ 2025 16ನೇ ತಾರೀಕಿನಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಕೂಡ ಆಚರಣೆ ಮಾಡುತ್ತಾರೆ. ಅಂದರೆ ಕೃಷ್ಣನನ್ನು ಸ್ಮರಿಸುವ ದಿನ, ಅವರ ಜನ್ಮದಿನವನ್ನು ಆಚರಣೆಯನ್ನು ಮಾಡುತ್ತಾರೆ ಅಂತ ಹೇಳಬಹುದು. ನೋಡಿದ್ರಲ್ಲ, ಈ ಒಂದು ಮಾಸ ಶುರುವಾದ ನಂತರ ಹಬ್ಬಗಳ ಆಚರಣೆಗಳು ಅನೇಕವಾಗಿರುತ್ತವೆ. ಈ ಒಂದು ಮಾಸದಲ್ಲಿ ಶಿವನಿಗೆ ಪ್ರಿಯವಾದ ಸೋಮವಾರ, ಅಂದರೆ ಶ್ರಾವಣ ಸೋಮವಾರದಂದು ನೀವೇನಾದರೂ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ, ಸತಿಪತಿಗಳು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ತಮ್ಮ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ಹಾಗೆ ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಈ ಒಂದು ಪೂಜೆಯನ್ನು ನೆರವೇರಿಸಿದ್ದೇ ಆಗಿದ್ದಲ್ಲಿ ತಮ್ಮ ಜೀವನದಲ್ಲಿ, ತಮ್ಮ ಜೀವನದ ದಾಂಪತ್ಯದಲ್ಲಿ ಯಾವುದೇ ಬಿರುಕು ಸಹ ಮೂಡೋದಿಲ್ಲ. ಮದುವೆ ಆಗದೇ ಇರುವಂತಹ ಹೆಣ್ಣು ಮಕ್ಕಳು ಶ್ರಾವಣ ಸೋಮವಾರದಂದು ಶಿವನಿಗೆ ಪೂಜೆ ಸಲ್ಲಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಂಗಾತಿಯಾಗಿ ಬರುತ್ತಾರೆ. ನೋಡಿದ್ರಲ್ಲ, ನೀವು ಏನಾದ್ರೂ ತಮ್ಮ ಕುಟುಂಬದ ಸೌಖ್ಯಕ್ಕಾಗಿ ಹಾಗೆ ಒಳ್ಳೆಯ ವಿವಾಹಕ್ಕಾಗಿ ನೀವೇನಾದರೂ ಬಯಸ್ತಾ ಇದ್ದರೆ ಶ್ರಾವಣ ಸೋಮವಾರದಂದು ಶಿವನಿಗೆ ತಪ್ಪದೇ ಪೂಜೆಯನ್ನು ಸಲ್ಲಿಸಿ. ಹಾಗೆ ಈ ಒಂದು ಮಂತ್ರವನ್ನು ಶಿವನಿಗೆ ಅರ್ಪಿಸಿ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನೀವು ಶ್ರಾವಣ ಸೋಮವಾರದಲ್ಲಿ ಶಿವನ ದೇವಸ್ಥಾನದಲ್ಲಿ ಕೂತು 108 ಬಾರಿ ಜಪವನ್ನು ಮಾಡಿದರೆ ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ಈ ಒಂದು ಶ್ರಾವಣ ಸೋಮವಾರದಲ್ಲಿ ಶಿವನಿಗೆ ಪೂಜೆಯನ್ನು ಅರ್ಪಿಸಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂತಾದ ವಿಡಿಯೋಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.